ನಂಬಿದ ಸಾವಿರಾರು ರೈತ ಕುಟುಂಬಗಳು ಇಂದು ನಷ್ಟದಿಂದ ಬೀದಿಗೆ ಬರುವಂತಾಗಿದೆ. ಜಿಲ್ಲಾಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಎಲ್ಲಾ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಕಟ್ಟುನಿಟ್ಟಾಗಿ ಆಜ್ಞೆ ಮಾಡಬೇಕು. ಸರ್, ನೀವು ಯಾವ ರೀತಿ ಆಕ್ಷನ್ ತಗೋತೀರಿ ಅದ್ರ ಮೇಲೆ ನಮ್ಮ ರೈತರು ಬದುಕದ್ರೆ. ಕಬ್ಬು ಬೆಳೆಗಾರರಿಗೆ ಆಗುತ್ತಿರುವ ಮೋಸವನ್ನು ತಡೆದು ನ್ಯಾಯ ಒದಗಿಸಬೇಕು. ಇಲ್ಲವಾದಲ್ಲಿ ನೀವೇ ಇದಕ್ಕೆ ನೇರ ಜವಾಬ್ದಾರರಾಗುತ್ತೀರಿ. ನಾವು ನಿಮ್ಮನ್ನೇ ಕೇಳಬೇಕಾಗುತ್ತದೆ. ನಾವು ಹೋರಾಟ ನಿಮ್ಮಲ್ಲೇ ಬರ್ತೀವಿ ಸರ್. ಎಲ್ಲಿ sugar factory ಮುಂದೆ ಕುಂದ್ರಂಗಿಲ್ಲ ನಾವು. 14ನೇ ದಿವಸ ಬಿಲ್ ಬರಲಿಲ್ಲ, ಎಲ್ಲ ರೈತರು ತೊಗೊಂಡು ನಾವು DC office ಮುಂದೆ ಕುಂದ್ರೋರು. ಒಂದ್ ವೇಳೆ ನೀವು ಮಾಲಕರು ಬಂದಿದ್ರೆ ಅವ್ರು ಕೇಳ್ತಿದ್ವಿ ಇವತ್ತು ಏನಂತ ಹೇಳ್ತಿದ್ರು ಅವ್ರು. ನೆಕ್ಸ್ಟ್ ಸರ್, ಕಬ್ಬು ಬೆಳೆಗಾರರ ಪ್ರಮುಖ ಬೇಡಿಕೆಗಳು. ಕಬ್ಬಿನ ಬಿಲ್ 15 ದಿನದೊಳಗೆ ಹಾಕಬೇಕು, ಇಲ್ಲವಾದಲ್ಲಿ ವಾರ್ಷಿಕ 15% ಬಡ್ಡಿ ದರದೊಂದಿಗೆ ಕೊಡಬೇಕು. ಸರ್, ಆಹಾರ ಇಲಾಖೆ ತಮ್ಮ ಹತ್ರ ದಾಖಲಾತಿಗಳದಾವು, ಯಾವ್ಯಾವ ಫ್ಯಾಕ್ಟರಿ ಅವರು ಯಾವಾಗ ಯಾವಾಗ ಕೊಟ್ಟಾರ ಅನ್ನೋದು ಆಕ್ಷನ್ ತಗೋಬೋದಾ ಸರ್? ತಾವು ತಗೊಂಡಿರಿ? 15 ದಿವಸ ಕೊಡ್ಲಿಲ್ಲಪ್ಪ ಅಂತಂದ್ರೆ ನೀವೇನಾದ್ರು ಆಕ್ಷನ್ ತಗೊಂಡಿರಿ ಹೇಳಿ ನಾವು.
ಈಗ ಪ್ರತಿಯೊಂದು ಶುಗರ್ ಫ್ಯಾಕ್ಟರಿಯಿಂದ ಯಾವಾಗ ಯಾವಾಗ ಕಬ್ಬು ಸಪ್ಲೈ ಆಗಿದೆ, ಸೊ ಅದು ಆದ್ಮೇಲೆ 14 ದಿನದ ನಂತರ ಅವರು 14 ದಿನದ ಒಳಗಡೆ ಕೊಡ್ಬೇಕಂತಿದೆ. ಒಂದ್ ವೇಳೆ ಕೊಡದೆ ಹೋದ್ರೆ 15% ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ಬೇಕನ್ನೋದು ನಿಯಮ ಇದೆ ತಾವು ಹೇಳಿದ ಪ್ರಕಾರ. ಈಗ ಇದ್ರ ಪ್ರಕಾರ ಬಸವೇಶ್ವರ ಶುಗರ್ ಫ್ಯಾಕ್ಟರಿದು ಹೋದ ವರ್ಷ ಅಲ್ಲ, 2 ವರ್ಷದ ಹಿಂದ್ಗಡೆ ಏನು ಅಂತಂದ್ರೆ ನಾವು ಯಾವ ರೀತಿಯಾಗಿ ಆಕ್ಷನ್ ತಗೊಂಡಿದೀವಿ ಅನ್ನೋದ್ರ ಬಗ್ಗೆ ತಮಗೆ ಗೊತ್ತಿತ್ತು. ಸೊ ಆ ಟೈಮಲ್ಲಿ ಅದು ನ್ಯಾಯಾಲಯದಿಂದ ಒಂದು ತಡೆಯಾಜ್ಞೆ ಕೂಡ ಬಂತು. ಬಟ್ ಹೋದ ವರ್ಷ ನಾವು ಪ್ರತಿದಿನ ಕೂಡ ಯಾವ ಯಾವ ಶುಗರ್ ಫ್ಯಾಕ್ಟರಿಯಿಂದ ಎಷ್ಟೆಷ್ಟು ರೈತರಿಗೆ ಹಣ ಪೇಮೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ನಾವು ದಾಖಲಾತಿಗಳನ್ನು ತಗೊಂತಾ ಇರಬೇಕಾದ್ರೆ ಹೋದ ವರ್ಷ ಕೂಡ ಒಂದು 2 ಶುಗರ್ ಫ್ಯಾಕ್ಟರಿಗಳು ಈ ರೀತಿಯಾಗಿ ಲೇಟ್ ಆಗಿ ಅವರು ಪೇಮೆಂಟ್ ಮಾಡ್ತಾ ಇದಾರೆ ಅಂತ ಗೊತ್ತಾದಾಗ ನಾವು ಕೂಡಲೇ ಅವ್ರ ಮೇಲೆ ಒಂದು ಆಕ್ಷನ್ ಅಥವಾ ಕ್ರಮ ತೆಗೆದುಕೊಳ್ಳಲಿಕ್ಕೆ ಅವರಿಗೆ ನೋಟಿಸ್ ಜಾರಿ ಮಾಡಿದಾಗ ಅದು ಒಂದು ತಡೆಯಾಜ್ಞೆ ಕೂಡ ಬಂದಿದೆ ಕೋರ್ಟಿಂದ. ಸೊ ಆ ಒಂದು 2 ಶುಗರ್ ಫ್ಯಾಕ್ಟರಿಗೆ ಆಮೇಲೆ ಅವರಿಗೆ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಅವರಿಗೆ ಅವಕಾಶಗಳು ಕೊಟ್ರು. 30 ದಿನ, ಕೆಲವರಿಗೆ 60 ದಿನ ಅವಕಾಶಗಳು ಕೊಟ್ರು. ಸೊ ಅದ್ರ ಪ್ರಕಾರ ಅವರು ಪೇಮೆಂಟ್ ಅನ್ನ ಮಾಡಿದ್ರು. ಸೊ ಸುಮಾರು ಯಾವಾಗ ಏಪ್ರಿಲ್ 15 ತಾರೀಕಿಗೆ ಒಂದು sugar factory ಕಂಪ್ಲೀಟ್ ಅನ್ನು ಮಾಡಿತ್ತು ಮತ್ತು ಜೂನ್ 30 ಅಥವಾ ಜುಲೈ 15ಗೆ ಇನ್ನೊಂದು ಫ್ಯಾಕ್ಟರಿ ಅವರು 100% ಪೇಮೆಂಟ್ ಮಾಡಿದೀವಿ ಅಂತ ಹೇಳಿ ನಮಗ ಕಂಪ್ಲೀಟ್ ಆಗಿರೋ ಒಂದು ಇದು ಕೂಡ ಕೊಟ್ರು. ಏನಂತಾರೆ, ಒಂದು ಕಂಪ್ಲೀಟ್ ಆಗಿ 100% ನಮ್ಮ ಫ್ಯಾಕ್ಟರಿ ಕಡೆಯಿಂದ ಕ್ಲಿಯರ್ ಆಗಿದೆ ಅಂತ ಹೇಳಿ.
ಸರ್, ಯಾರ ರೈತರಿಗೆ 15% ಬಡ್ಡಿ ಹಾಕಿಸಿ ಕೊಟ್ಟಿಸಿದಿರಾ ಸರ್ ತಾವು?
ಇಲ್ಲ, ಅದೇ ಈಗ ಎಲ್ಲೆಲ್ಲಿ ತಡ ಆಗಿತ್ತಲ್ವಾ, ಸೊ ಆ ಒಂದು ತಡ ಆಗಿರುವ ಶುಗರ್ ಫ್ಯಾಕ್ಟರಿ ಕಡೆಯಿಂದ ನಾವು ಕೇಳಲಾಗಿ ಅವಾಗ ಅಲ್ಲಿಂದ ತಡೆಯಾಜ್ಞೆ ಬಂದಿದೆ ಉಚ್ಚ ನ್ಯಾಯಾಲಯದಿಂದ. ಸೊ ತಡೆಯಾಜ್ಞೆ ಬಂದ ತಕ್ಷಣ ನಾವು ಏನು ಅಂತಂದ್ರೆ ಆ ಒಂದು ಆದೇಶಕ್ಕೆ ತಲೆ ಬಾಗ್ಲೇಬೇಕು.
ಅಂದ್ರೆ ಯಾವ ಆದೇಶಗಳಿಗೆ ಕಿಮ್ಮತ್ತಿಲ್ಲ ಅನ್ನಂಗಾಯ್ತು. ಈಗ ಸರ್ಕಾರ ನೀವೇ ಮಾಡಿದ್ದಿದನ್ನ ಶುಗರ್ ಕಮಿಷನರ್ ಆಫೀಸ್ನಾಗೆ ಮಾಡಿದ್ದು, ಮತ್ತೆ ಅಂದ್ರೆ ಅದಕ್ಕೂ ಕೂಡ ಬೆಲೆ ಇಲ್ಲ ಅನ್ನಂಗಾಯ್ತು. 15 ದಿವಸ ಕೊಡ್ಬೇಕು, ಕೊಡ್ಲಿಲ್ಲ ಅಂತಂದ್ರೆ ಆಕ್ಷನ್ ತಗೋಬೇಕಾಗಿತ್ತು ತಾವು. ಅದನ್ನು ಕೂಡ ಆಕ್ಷನ್ ಆಗಿಲ್ಲ.
ಇಲ್ಲ, ಇಲ್ಲ, ಇಲ್ಲ.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರ ಅವ್ರು, ಹೈಕೋರ್ಟ್ಗೆ ಹೋಗ್ತಾರ, ಇಲ್ಲ ಅನ್ನಂಗಿಲ್ಲ. ರೈತರು ಎಲ್ಲಿ ಹೋಗ್ಬೇಕು, ನಾವೆಲ್ಲಿ ಹೋಗ್ಬೇಕು ಹೇಳಿ ಸರ್.
ಸೊ ಅದು ಕೂಡ ನಾವು ಅಫಿಡವಿಟ್ ಕೂಡ ಫೈಲ್ ಮಾಡಿದೀವಿ ಯಾವುದು ಹೈಕೋರ್ಟ್ ಅಲ್ಲಿ. ಸೊ ಅದೆಲ್ಲ ನ್ಯಾಯಾಲಯದ ಹಂತದಲ್ಲಿದೆ, ಬಟ್ ಇಲ್ಲಿ ಚರ್ಚೆ ಬೇಡ. ಬೇಕಾದ್ರೆ ನಾನು ನಿಮ್ಗೆ
ಆದೇಶ ತೆಗೆದ್ಬಿಡಿ ಸರ್, ಹಂಗಂದ್ರೆ ಕ್ಯಾನ್ಸಲ್ ಮಾಡ್ಬಿಡಿ ನೀವು. ಆದೇಶ ಬೇಕಾಗಿಲ್ಲ ಹಂಗಂದ್ರ. ಈಗ ಆದೇಶ ಪ್ರತಿಗಳನ್ನ ದೊಡ್ಡ ದೊಡ್ಡದಾಗಿ ಓಡಿಸಿ ಹೇಳ್ತೀರಿ, ನಾವೇನಾದ್ರು ಅದನ್ನ ನಂಬ್ಕೊಂಡು ನಾವೆಲ್ಲ ಕೃಷಿ ಮಾಡ್ತೀವಿ ಅಂತ ಕಬ್ಬು ಬೆಳೆದೀವಿ, ಕಬ್ಬಿಗೆ ಪರಿಹಾರ ಕೊಡ್ಬೇಕು.
ಸರ್, ತಾವು ರೈತರ ಪರವಾಗಿ ಅಥವಾ ಅಂತ ಕಂಪನಿಗಳ ಪರವಾಗಿ ಇರ್ತಾವ್ರಿ?
ಬಿಟ್ಟು ಸರ್.
ಇಲ್ಲ, ಅದು ಬೇಕ್ರಿ, ಇಂಪಾರ್ಟೆಂಟ್ ಅದೇ ರೀ ಸರ್. ನಾವು ತಿನ್ನೋ ಅನ್ನನೇ ತಿನ್ಬೇಕ್ರಿ ಅದ.
ಆಯ್ತು ಆಯ್ತು ಆಯ್ತು, ಅವ್ರು ನೆಕ್ಸ್ಟ್ ಮಾತಾಡ್ತಾರೆ ಸರ್. 15% ಬಡ್ಡಿ ಹಾಕ್ಬೇಕು ಈ ವರ್ಷ. ದಯವಿಟ್ಟು ಯಾರು ಹೇಳಿದ್ರು ಕೇಳಂಗಿಲ್ಲ, 14ನೇ ದಿವ್ಸಕ್ಕೆ ಬಿಲ್ ಆಗ್ಬೇಕು. ದಯವಿಟ್ಟು ನಾವ್ ಎಲ್ಲಿ ಯಾರಿಗೂ ಕೇಳಕ್ ಹೋಗಂಗಿಲ್ಲ. 15ನೇ ದಿವ್ಸಕ್ಕೆ ಅವ್ರ ಹಣ ಅಕೌಂಟ್ ಬರ್ಲಿಲ್ಲ, ನಾವು ರೈತರು ಸೀದಾ DC ಅವ್ರ ಹತ್ರ ಬಂದು ಕುಂದಿರ್ತೀವಿ. ನೀವು ಹೇಳಿ ಸರಿ ಮಾನ್ಯ, ಯಾಕಂದ್ರೆ ಮಾಲಕರು ಬಂದಿಲ್ಲ, ತಮ್ಮ ಪರವಾಗಿದ್ದಾರೆ ಮಾಲಕರು, ಮಾತಾಡಕ್ಕೆ ಹಾಕಿಸ್ಕೊಡ್ರಿ ನಮ್ಗೆ ದಯವಿಟ್ಟು ಸರ್.
ಅವರೇ ಫೈನಲ್ ಅವರೇ ರೀ.
ಎರಡನೇದು, FRP ನಾಡಿನ ಯಾವ ಕಬ್ಬು ಬೆಳೆಗಾರ ಕೂಡ ಒಪ್ಪಂಗಿಲ್ಲ. ಪ್ರತಿ ಟನ್ ಕಬ್ಬಿಗೆ 5,500 ರೂಪಾಯಿ ನಮ್ಮ ಬೇಡಿಕೆ ಇದೆ ಸರ್. ಯಾಕಂತಂದ್ರ ಕೇವಲ ಇವತ್ತಿನ ಈ ಒಂದು ಆಧುನಿಕ ಜಗತ್ತಿನಲ್ಲಿ ತಾವೇ ನೋಡ್ಬೋದು, DAP ಗೊಬ್ಬರ ಇರ್ಬೋದು, ಯೂರಿಯಾ ಗೊಬ್ಬರ ಇರ್ಬೋದು, ಸಾಕಷ್ಟು ಮುಗುಲ್ ಮುಟ್ಟಂಗ್ ನೀವೇ ಮಾಡಿ ಕುಂದಿರ್ತೀರಿ ಅದನ್ನ. ಅಂದ್ರ ಸರ್ಕಾರ ಅಂತ ಪರಿಸ್ಥಿತಿ ಒಳಗ ಇವತ್ತಿನ ದಿನ ಅತ್ಯಂತ ಹೆಚ್ಚಿನ ಪ್ರಮಾಣದಾಗ ನಾವು ಆಳನ್ನು ತಗೊಂಡ್ಬಂದು ಯೂರಿಯಾ ಗೊಬ್ಬರ ಇವತ್ತಿನ ದಿನ ಮೊನ್ನೆ ಸಾಕಷ್ಟು ತೊಂದರೆ ಆಯ್ತು. ನಾವು ದೊಡ್ಡ ಮಟ್ಟದ ಹೋರಾಟ ಮಾಡಿದೆವು ಹಲವಾರು ತಾಲೂಕುಗಳಲ್ಲಿ. 267 ರೂಪಾಯಿ ಕೊಡಬೇಕಾದಂತ ಗೊಬ್ಬರ ಲಿಂಕ್ ಅಂತ ಹೇಳಿ 1500 2000 ರೂಪಾಯಿ ಮಾಡಿದ ಉದಾಹರಣೆಗಳು ಕೂಡ ಇದಾವೆ. ಅದನ್ನ ನಾವು ಯಾರ ಮುಂದೆ ಹೇಳುದು ಸರ್? ನಮ್ಮ ಪರಿಸ್ಥಿತಿ ನಮ್ಗೆ ಯಾರ ಮುಂದೆ ಹಂಚ್ಕೊಳ್ಳೋದು? ಸರ್ಕಾರದಿಂದ ಯೂರಿಯಾ ಗೊಬ್ಬರ ಬಂದಿಲ್ಲ ಅಂತ ನಾವ್ ಅಂತೀವಿ. ಅವ್ರಿದ್ರ ಸಿದ್ದರಾಮಯ್ಯ ಅವ್ರು ಹೇಳಿದ್ರು ಈ ವರ್ಷ ಒಟ್ಟಾರೆ ಗೊಬ್ಬರಕ್ಕ ಕೊರತೆನೇ ಇಲ್ಲ, ಎಲ್ಲಾ ಕಡೆ ಸಂಪೂರ್ಣವಾಗಿ ಕೊಟ್ಟಿದೀವಿ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಜಿಲ್ಲೆಯೊಳಗೆ ಬಂದ್ರ ಅವ್ರು ಒಂದೊಂದು ಪ್ಯಾಕೆಟ್ ಎಣ್ಸಿ ಎಣ್ಸಿ ಕೊಡಕತ್ತಾರ ಸರ್ ಗೊಬ್ಬರದ ಅಂಗಡಿ ಮಾಲಕರು. ಅದಕ್ಕೆ ಆಕ್ಷನ್ ತೋರಂದ್ರ ಯಾರು ಆಕ್ಷನ್ ತೊಗೊಳಕತ್ತಿಲ್ಲ. ಅದಕ್ಕೂ ಕೂಡ ಸಾಕಷ್ಟು ಸಮಸ್ಯೆಗಳಿದಾವೆ ಸರ್. ಇವತ್ತಿನ ದಿನ ಎಲ್ಲಾ ತಂತ್ರಜ್ಞಾನಗಳು ತುಟ್ಟಿಯಾಗ್ಯಾವ. ಯೂರಿಯಾ ಗೊಬ್ಬರ ಇರ್ಬೋದು, ಪ್ರತಿಯೊಂದು ಬೀಜ ಗೊಬ್ಬರ ಔಷಧ ಅತ್ಯಂತ ಹೆಚ್ಚಾದಾಗ ಈ FRP ಬೆಲೆ ಯಾವುದಕ್ಕೂ ಸಾಲಂಗಿಲ್ಲ ಸರ್. ಅದನ್ನು ದಯವಿಟ್ಟು ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು. ಅದು ರಾಜ್ಯ ಮಟ್ಟದಾಗ ಅಥವಾ ರಾಷ್ಟ್ರ ಮಟ್ಟದಾಗ ಆದ್ರೂ ಕೂಡ ನೀವೊಂದು ಶಿಫಾರಸ್ ಮಾಡ್ಬೇಕಂತ ಹೇಳಿ ನಮ್ಮ ಎಲ್ಲ ರೈತ ಬಂಧುರ ಪರವಾಗಿ ಮತ್ತೊಮ್ಮೆ ಕಳಕಳಿ ಮಾಡಿಕೊಂಡು 1 ಟನ್ ಕಬ್ಬಿಗೆ 5,500 ರೂಪಾಯಿ ನಮ್ಮ ಬೇಡಿಕೆ ಐತಿ. FRP ಅನ್ನು ಹೊರತುಪಡಿಸಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಬಂದಿದ್ರಂದ್ರ ನಾವು ಕಿವಿಡಿದು ಕೇಳ್ತಿದ್ದೆವು, ನೀವು ಎಷ್ಟು ಕೊಡಕ್ ಸಾಧ್ಯ ಐತ್ರಿ, ಒಂದು ಟನ್ನಿಗೆ 1,000 2,000 ಕೊಡ್ತೀನಿ ಅಂತ ಹೇಳಿ ಅವ್ರು ಅಧಿಕೃತವಾಗಿ ಹೇಳಿದ್ರಪ್ಪ ಅಂತಂದ್ರ ನಾವೆಲ್ಲ ರೈತರಿಗೆ ಖುಷಿ ಆಗ್ತಿತ್ತು. 100 ಟನ್ 1000 ಟನ್ ಬೆಳೆ ಅಂತ ಕಬ್ಬ ಬೆಳೆಗಾರ ಅದಾರ, ಆದ್ರೂ ಕೂಡ ಸಾಲದಾಗದ. ಯಾಕಂತಂದ್ರ ಇವತ್ತಿನ ದಿನ ಎಲ್ಲ ಬೆಲೆಗಳು ಮುಗುಲ್ ಮುಟ್ಟ್ಯಾವ, ನಮ್ಮ ರೈತರಿಗೆ ಬೆಲೆ ಮಾತ್ರ ಕಿಮ್ಮತ್ತಿಲ್ಲ. ಸೊ ದಯವಿಟ್ಟು FRP ಅನ್ನು ಒಪ್ಪಂಗಿಲ್ಲ. ಸಕ್ಕರೆ ಕಾರ್ಖಾನೆ ಮಾಲೀಕರು ಎಲ್ಲರೂ ಕೂಡ, ಎಲ್ಲ 11 sugar factory ಮಾಲೀಕರು FRP ಹೊರತುಪಡಿಸಿ ಎಷ್ಟು ಕೊಡ್ತಾರ ಅನ್ನೋದು ಅನೌನ್ಸ್ ಮಾಡ್ಬೇಕಾಗಿತ್ತು. ಅದಕ್ಕೆ ನಾನು ಏನ್ ಹೇಳಿದೆ ಸರ್ಗಳೇ, ನಮ್ಮನ್ನ ಮೊದಲು ಮೀಟಿಂಗ್ ಕರೆದು ಆಮೇಲೆ ನೀವು ಇವ್ರಿಗೆ ಕರಿಬೇಕಾಗಿತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ. ಈಗ ಆಯ್ತು, ಈಗ ಮೀಟಿಂಗ್ ಆಯ್ತು, 1ನೇ ತಾರೀಕು ಅವ್ರು ಫ್ಯಾಕ್ಟರಿ ಸ್ಟಾರ್ಟ್ ಮಾಡ್ತಾರೆ, ಯಾಕಂದ್ರೆ ಸರ್ಕಾರದ ಆದೇಶ ಐತಿ. ಅವಾಗ ನೀವು ಏನು ಮಾಡೋಕ್ಕಾಗಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಕಾರ್ಖಾನೆ ಮಾಲೀಕರು ಅನೌನ್ಸ್ ಮಾಡ್ಬೇಕು, ಅವ್ರು ಎಷ್ಟು ಕೊಡಕ್ ಸಾಧ್ಯ ಅದ. ಇವತ್ತು ನಿಮ್ಗೆ 500 ರೂಪಾಯಿ ಕೊಡ್ತೀನಿ ಅಂದ್ರೆ 500 ರೂಪಾಯಿ ಕೊಡು ಅಂತ ಹೇಳ್ರಿ, ಯಾಕಂದ್ರೆ ಲಾಭ ಐತಿ ಇವತ್ತಿನ ಸಕ್ಕರೆ ಕಾರ್ಖಾನೆ ಮಾಲೀಕರು ಯಾರೂ ಲಾಸ್ನಾಗಿಲ್ಲ. ಸೊ ದಯವಿಟ್ಟು ಅದನ್ನ FRP ಅನ್ನು ಒಪ್ಪಂಗಿಲ್ಲ. ಎಲ್ಲ ಕಾರ್ಖಾನೆ ಮಾಲೀಕರು ಎಷ್ಟು ಸಾಧ್ಯ ಅದ ಅವ್ರು ಅನೌನ್ಸ್ ಮಾಡಿಂದೇ ಫ್ಯಾಕ್ಟರಿಗಳು ಸ್ಟಾರ್ಟ್ ಆಗಬೇಕು. ಇಲ್ಲಾಂದ್ರೆ ನಾವು ಯಾರು ಕೂಡ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭ ಆಗಕ್ಕೆ ಬಿಡಂಗಿಲ್ಲ. ನೆಕ್ಸ್ಟ್ ಸರ್, ಕಬ್ಬಿನಲ್ಲಿರುವ ಸಕ್ಕರೆ ಇಳುವರಿ ವರದಿಯು ಸಂಪೂರ್ಣ ಅವೈಜ್ಞಾನಿಕ ಆಗಿದೆ. ಇಳುವರಿ ಪ್ರಮಾಣ ಹೇಳಿದ್ನಲ್ಲ ಆಗಲೇ ಸರ್, ಕೃಷ್ಣಾ ನದಿಯ ಸ್ವೀಟ್ ನೀರಾಗಿದೆ ಇವತ್ತಿನ ದಿನ 14ಕ್ಕಿಂತ ಹೆಚ್ಚು ಇಳುವರಿ ಬರ್ತದೆ. ನಾವು ಖಾಸಗಿ ಒಳಗೆ ಮಾಡಿಸಿದ್ರು ಕೂಡ ಗೊತ್ತಾಗ್ತದ, ಅದರಲ್ಲಿ ಕೂಡ ಸಾಕಷ್ಟು ಮೋಸ ಆಗ್ತದ. ಅದನ್ನ ಬಹುದಿನಗಳಿಂದ ಅದನ್ನೇ ಮುಂದುವರಿಸುತ್ತಿದ್ದಾರೆ. ಮತ್ತೊಮ್ಮೆ ನ್ಯಾಯಯುತವಾಗಿ ಪರೀಕ್ಷೆ ಮಾಡಬೇಕು ಸರ್. ತಮ್ಮ ಕಡೆಯಿಂದ ಸಾಧ್ಯ ಅದ ಸರ್ ಇಳುವರಿಯನ್ನು ಪರೀಕ್ಷೆ ಮಾಡಿಸ್ಬೋದಾ ಸರ್ಕಾರದಿಂದ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂಗ?
Recovery rate.
Recovery rate recovery
Recovery calculation ಮಾಡ್ತಿದ್ರಲ್ಲ.
ಟೀಮ್ ಮಾಡಿ ಸರ್. ಈಗ ಒಂದು ಜಿಲ್ಲಾ ಮಟ್ಟದಿಂದ ಒಂದು ತಂಡ ಮಾಡಿ ಅದನ್ನ ಪ್ರತಿ ರ್ಯಾಂಡಮ್ ಆಗಿ sugar factory ವಿಸಿಟ್ ಮಾಡಿ, ಆ ಒಂದು AC ಅವರ ತಂಡ ಒಂದು ಜಿಲ್ಲಾ ಮಟ್ಟದಲ್ಲಿ, ನಮ್ಮದು ಸಬ್ ಡಿವಿಷನ್ ದಲ್ಲಿ ಈ ರೀತಿ ತಂಡಗಳನ್ನು ಮಾಡಿ ರ್ಯಾಂಡಮ್ ಆಗಿ ಅದನ್ನು ಹೋಗಿ ವಿಸಿಟ್ ಮಾಡಿ ಆಕ್ಚುಲಿ ಏನ್ ಬರ್ತಾ ಇದೆ, ಏನ್ ರಿಕವರಿ ಇದೆ ಅಂತ ತಗೊಂಡು ಈ ವರ್ಷದಿಂದ ತಾವು ಹೇಳ್ದಂಗೆ ನಾವು ಮಾಡ್ತೀವಿ.
ಅದರಾಗಿಂದ ರೇಟ್ ಫಿಕ್ಸ್ ಮಾಡ್ತಾರಾ ಅಥವಾ ಏನು ಅದಕ್ಕೆ ರೇಟಿಗೆ ಅದಕ್ಕೆ ಸಂಬಂಧ ಇಲ್ಲ?
ಇಲ್ಲ, ಇದು ಫಾರ್ ಫ್ಯೂಚರ್ ಕರೆಕ್ಷನ್.
ಹಾ.
ಈ ರಿಕವರಿ ರೇಟ್ಸ್ FRP ಏನು ಫಿಕ್ಸ್ ಆಗಿದೆಯಲ್ಲ ತಾವು ಹೇಳಿದ್ದು, ಅದು ಯೂಶುವಲಿ ಹೇಗೆ ಆಗ್ತದೆ ಅಂತ ಹೇಳಿದ್ರೆ, ಹಿಂದಿನ ವರ್ಷದ ಏನು ಡೇಟಾ ಬರ್ತದಲ್ಲ ರಿಕವರಿ ರೇಟ್ ಒಂದು ಸಕ್ಕರೆ ಕಾರ್ಖಾನೆ, ಆ ರೇಟ್ ಫಿಕ್ಸ್ ಆಗಿದ್ದ ಆಧಾರದ ಮೇಲ್ಗಡೆ ಈ ವರ್ಷ ಎಷ್ಟು FRP ಬರ್ಬೇಕಂತ ಇರ್ತದೆ.
ಅದರಲ್ಲೇ ಮೋಸ ಆಗ್ತಾ ಇದೆ ಸರ್.
ಈ ವರ್ಷ ಎಷ್ಟು ರಿಕವರಿ ರೇಟ್ ಬರ್ತದೋ ಅದು ಮುಂದಿನ ವರ್ಷಕ್ಕೆ FRPಗೆ ಅದನ್ನು ತಗೊಂಡು ಫಿಕ್ಸ್ ಮಾಡುವಂತದ್ದು ಆಗ್ತದೆ. ಸೊ ಈಗ ಏನ್ ರೇಟ್ ಫಿಕ್ಸ್ ಆಗಿದೆಯಲ್ಲ FRP ದರ, ಅದು ಹಿಂದಿನ ವರ್ಷ ಆ ಸಕ್ಕರೆ ಕಾರ್ಖಾನೆಯಲ್ಲಿ ಒಟ್ಟು ಸಕ್ಕರೆ ಎಷ್ಟು, sugar cane ಎಷ್ಟು ಕ್ರಶ್ ಆಯಿತು ಮತ್ತು ಎಷ್ಟು ಶುಗರ್, ಎಷ್ಟು ಸಕ್ಕರೆ ಅದರಿಂದ ಬಂತು, ಇದರದ್ದು ರೇಷಿಯೋ ತಗೊಂಡು ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ ಹಿಂದಿನ ವರ್ಷ. ಅದು ಪ್ರೊಜೆಕ್ಟೆಡ್ ಡೇಟಾ ಅಲ್ಲ. ಆ ಡೇಟಾವನ್ನು ಇಟ್ಟುಕೊಂಡು ಈ ವರ್ಷದ ರೇಟ್ ಫಿಕ್ಸ್ ಆಗಿದೆ. ಈ ವರ್ಷದ ಏನು ನಡೀತಾ ಇರ್ತದಲ್ಲ, ಈಗೇನ್ ನಡೀತದಲ್ಲ, ಅದರದ್ದು ನೆಕ್ಸ್ಟ್ ಇಯರ್ FRPಗೆ ತಗೊಳ್ತಾರೆ ಆ ರಿಕವರಿ ರೇಟ್.
ಎಸ್.
ಸೊ ತಾವು ಒಂದು ಕೊಟ್ಟಿರುವಂತ ಇದು suggestion is very good suggestion. ಈ FRP rate ಈ ರಿಕವರಿ ರೇಟ್ಗೆ, ರಿಕವರಿ ಪರ್ಸೆಂಟೇಜ್ಗೆ ಲಿಂಕ್ ಇರುವುದರಿಂದ, ರಿಕವರಿ ಪರ್ಸೆಂಟೇಜ್ ಆಧಾರದ ಮೇಲ್ಗಡೆನೆ FRP ಕೇಂದ್ರ ಸರ್ಕಾರದಿಂದ ಫಿಕ್ಸ್ ಆಗ್ತಾ ಇರೋದ್ರಿಂದ, ಕ್ರೂಷಿಯಲ್ ಪಾಯಿಂಟ್ ಇದರಲ್ಲಿರುವಂತದ್ದು ರಿಕವರಿ ಪರ್ಸೆಂಟೇಜ್. ಆ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಎಷ್ಟು ರಿಕವರಿ ರೇಟ್ ಆಗ್ತಾ ಇದೆ ಅನ್ನುವಂಥದ್ದನ್ನು ಕಂಡುಹಿಡಿಬೇಕಾಗಿರೋ.
ಸೆಕೆಂಡ್ ರೀ, ಹೋದ್ ಸಲನೂ ಕೂಡ ನಮ್ಮ ಸಾಹೇಬ್ರು ಇವರೇ ಇರ್ಬೇಕ್ರಿ ರಿಕವರಿ ಚೆಕ್ ಮಾಡಕ್. ಯಾರು ಫುಡ್ ಆಫೀಸರ್ ಇದ್ರಲ್ಲ ರೀ, ಜವಾಬ್ದಾರಿ ತೊಗೊಂಡ್ರ ಮೇಡಮ್ ಅವ್ರ ಇದ್ರೇನ್ರಿ?
ಮೇಡಮ್ ಇದ್ರು.
ಅವ್ರು ಇವರು ಮೇಡಮ್ ಅವ್ರು ಇದ್ರು ಬಿಡ್ರಿ, ರೂಪಾ ಮೇಡಮ್ ಅವರು.
ಇಲ್ಲ, ಫುಡ್ ಆಫೀಸರ್ ಇವರು. ಫುಡ್ ಆಫೀಸರ್ ಇವರೇ ಇದ್ರು.
ಹೋದ್ ಸಲನು ಸರ ರಿಕವರಿ ಮೋಸ ಐತಂತೇವ. ಅದಕ್ಕೆ ಅಧ್ಯಕ್ಷರು ಇನ್ನೊಂದು ನಾವು ಆಮೇಲೆ ಹೇಳು, ಯಾವ್ಯಾವ ಕಾರ್ಖಾನೆಯವ್ರು ಅದನ್ನ ಹೇಳೋಣ್ರಿ, ಇನ್ನ ಟೈಮ್ ಐತೆ. ಯಾವ್ಯಾವ ಕಾರ್ಖಾನೆಯವ್ರು FRP ಹೊರತುಪಡಿಸಿ ಎಷ್ಟೆಷ್ಟು ಬಿಲ್ ಅನ್ನೋದು ಅವ್ರು ಕೊಡ್ತಾರ ಅನ್ನೋದು ಹೇಳಿ ಬಂದಾರ ಅಧ್ಯಕ್ಷರ. ಒಂದ್ ಸೆಕೆಂಡ್ ನಾವು ಮಾತಾಡೋಣ, ಆಮೇಲೆ ಡಿಸಿಷನ್. ಇದನ್ನೆಲ್ಲ ಪ್ರಶ್ನೆ ಕೇಳೋಣ್ರಿ. ಮೊದಲು ಯಾವ್ಯಾವ ಕಾರ್ಖಾನೆಯವ್ರು ಬಂದಾರ, FRP ತೆಗೆದು HNT cut ಮಾಡಿ ಎಷ್ಟು ಬಿಲ್ ಕೊಡ್ತಾರ ಅನ್ನೋದು ನಮಗೆ ಹೇಳಿಸ್ರಿ. ಇಲ್ಲಿ ಕುಂತಂತ ರೈತರಿಗೆ ಅರ್ಥ ಆಗತ್ತೆ.
ಇಲ್ಲ, ಇಲ್ರಿ ಸೋಮವಾರ HNT cut ಮಾಡಂಗೆ ಇಲ್ಲ.
ಯಾವ್ಯಾವ ಕಾರ್ಖಾನೆ ಎಷ್ಟು ಕೊಡ್ತಾರೆ ಹೇಳಿ.
ಕಮೋಡಿಟಿ ಏಜೆನ್ಸಿ ಒಳಗೆ HNT cut ಮಾಡಂಗಿಲ್ಲ ಸರ್. ಮಾಡ್ಬೋದಾ ಮಾಡ್ಬಾರ್ದು ಸರ್? ತಾವ್ ಹೇಳಿ ಸರ್. ಹಾ, ಸುಮ್ನೆ 800-900 ರೂಪಾಯಿ ಒಂದು ಟನ್ನಿಗೆ ಕಟ್ ಮಾಡ್ಕೊಳಕತ್ತಾರ ಸರ್ ಲಗಾಣಿ ಅಂತೇಳಿ. ಅದನ್ನು ಕೂಡ ರೈತರಿಗೆ ಮೋಸ ಮಾಡಕತ್ತಾರ. ಎಲ್ಲಾನು ಅವ್ರಿಗೆ ಕೊಟ್ಟು ನಮ್ಮ ಮನೆಗೆ ಹೋಗುದು ನೋಡ್ದ ಸರ್. ಮಾಡ್ಬಾರ್ದ ಹೇಳಿ ಸರ್, ತಾವ್ ಹೇಳ್ಬೇಕು.
ಈಗ ಈ ಏನು sugar cane ಬೆಳೀತಿರಲ್ಲ, ಅದನ್ನು ಅವರು ಯಾರು ಫ್ಯಾಕ್ಟರಿ ಅವರು ಇದಾರಲ್ಲ, ಅವರು HNT cut ಮಾಡಿನೇ ನಾವು FRP ಕೊಡಬೇಕಂತ ಎಲ್ಲೂ ಕಾನೂನಿನಲ್ಲಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ರೈತರು ಖುದ್ದು ನಾವೇ ಕಟಾವಣೆ ಮಾಡಿ ಆ ಫ್ಯಾಕ್ಟರಿ ಗೇಟ್ಗೆ ತಗೊಂಡು ಹೋಗ್ತೇವೆ ಅಂತ ಹೇಳಿ ತಾವು ಒಪ್ಕೊಂಡು ತಗೊಂಡು ಹೋಗ್ಬೇಕಾದ್ರೆ FRP rate ಎಷ್ಟು ಘೋಷಣೆ ಆಗ್ತದೋ HNT ಅನುದಾನವನ್ನು ಅದರಿಂದ ಕಟಾವಣೆ ಮಾಡದೆ ಸಂಪೂರ್ಣ ದುಡ್ಡನ್ನು ರೈತರ ಖಾತೆಗೆ ವರ್ಗಾವಣೆ ಮಾಡಬೇಕನ್ನುವಂಥದ್ದು ಕಾನೂನಲ್ಲಿ ಇರುವಂತದ್ದು. There is no correct ಹೇಳ್ತಾ ಇದ್ದೀರಾ, ಆ ರೀತಿ ಒಂದು ಪ್ರೊವಿಷನ್ ಇಲ್ಲ. ರೈತರು ಅವರು ಫ್ಯಾಕ್ಟರಿ ಗೇಟ್ಗೆ ತಂದು ತಂದು ಅವರು ಟ್ರ್ಯಾಕ್ಟರ್ ನಲ್ಲೋ ಅವ್ರ ವೆಹಿಕಲ್ ನಲ್ಲೋ ಅವ್ರು ಕಟಾವಣೆ ಮಾಡಿಕೊಂಡು ತಗೊಂಡು ಹೋಗಿ ಫ್ಯಾಕ್ಟರಿ ಗೇಟ್ಗೆ ಕೊಡ್ತಾರೆ ಅಂತ ಹೇಳಿದ್ರೆ ಯಾವುದೂ ಕಾರಣಕ್ಕೂ FRP ನಿಂದ 1 ರೂಪಾಯಿ ಕೂಡ ಡಿಡಕ್ಟ್ ಮಾಡಲಿಕ್ಕೆ ಫ್ಯಾಕ್ಟರಿ ಮಾಲೀಕರಿಗೆ ಅಧಿಕಾರನೂ ಇಲ್ಲ, ಅವಕಾಶ.